ಕಮಲಾಪೂರ ಪಟ್ಟಣದಲ್ಲಿ ಬಸವಣ್ಣನವರ ಎಂಟುನೂರ ತೊಂಬತ್ತೆರಡನೇ ಜಯಂತಿ ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ಮೊಹಮ್ಮದ್ ಮೊಹಸಿನ್ ಅಹಮದ್, ಇಒ ನೀಲ್ಗಂಗಾ ಬಬ್ಲಾದ್, ಮುಖ್ಯಾಧಿಕಾರಿ ಶಾಂತಪ್ಪ ಹಾದಿಮನಿ, ಪಶುವೈದ್ಯಕೀಯ ಇಲಾಖೆಯ ಸಹಾಯಕ ನಿರ್ದೇಶಕ ಅನೀಶ್ ಕುಮಾರ್, ವಿಶೇಷ ಉಪನ್ಯಾಸಕ ಶಿವಕುಮಾರ್ ಉಪ್ಪೆ, ತಾಲೂಕು ಮಟ್ಟದ ಜಯಂತಿ ಉತ್ಸವ ಸಮಿತಿ ಅಧ್ಯಕ್ಷ ಗುರುರಾಜ್ ಮಾಟೂರ್, ಸಮಾಜದ ಮುಖಂಡರು ಇತರರು ಭಾಗವಹಿಸಿದ್ದರು.
ಜಯಂತಿ ಇದು ತಾಲೂಕಾಡಳಿತ ವತಿಯಿಂದ ಜಯಂತಿ ಕಾರ್ಯಕ್ರಮ ಆದಮೇಲೆ ಮತ್ತು ತಮ್ಮ ಜಯಂತಿ ಉತ್ಸವ ಸಮಿತಿಯಿಂದ ಬೇರೆ ಬೇರೆ ಕಾರ್ಯಕ್ರಮ ಇದೆ. ನಾನು ಎರಡೇ ಎರಡು ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅದು ಎರಡು ವಚನಗಳ ಮುಖಾಂತರ. ಒಂದು, ಕಾಯಕವೇ ಕೈಲಾಸ, ವರ್ಕ್ is worship. ನಾವು ಸಣ್ಣ ಇದ್ದ ಸಣ್ಣವು ಇದ್ದಾಗ ಶಾಲೆಯಿಂದ ಕೇಳ್ತಾ ಬಂದಿದ್ದೀವಿ. ನನಗೆ ಒಂದು ನಮ್ಮ ಸೌಭಾಗ್ಯ ಇದೆ, ನನಗೆ ಒಂದು ಒಳ್ಳೆ ಅವಕಾಶನೂ ಸಿಕ್ಕಿತ್ತು ಬಸವ ಕಲ್ಯಾಣದಲ್ಲಿ, ಬಸವ ಕಲ್ಯಾಣ ಡೆವಲಪ್ಮೆಂಟ್ ಬೋರ್ಡ್ ಪ್ರಾಧಿಕಾರದಲ್ಲಿ ಕೆಲಸ ಮಾಡೋಕ್ಕೆ. ಅಲ್ಲಿ ಎಲ್ಲ ನಾವು ಬಸವೇಶ್ವರ ಮತ್ತು ಎಲ್ಲ ಶರಣರು ಸ್ಮಾರಕಗಳ ಮೇಂಟೆನೆನ್ಸ್ ಹಾಗೂ ಬಸವ ತತ್ವಗೆ ಪ್ರಚಾರ ಪ್ರಚಾರಕ್ಕಾಗಿ ನಾವು ಅಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ತಾವು ಕೇಳಿರ್ಬಹುದು, ಅನುಭವ ಮಂಟಪ ಈಗಾಗಲೇ ಕೆಲಸ ಪ್ರಾರಂಭದಲ್ಲಿದೆ, ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಕೆಲಸ ಆಗಿದೆ. ಈ ಕಲ್ಯಾಣ Karnataka ಭಾಗಕ್ಕೆ, ಸ್ಪೆಷಲಿ ನಮ್ಮ ಬಸವ ಕಲ್ಯಾಣಕ್ಕೆ ಆರುನೂರು ಕೋಟಿ ಪ್ರಾಜೆಕ್ಟ್ ಅದು ಬಂದಿದೆ ಅಂದರೆ ಬಹಳ ಸ್ಪೆಷಲ್ ಪ್ರಾಜೆಕ್ಟ್ ಅದು. ಅದರಲ್ಲಿ ನಾವು ಏಳು ನೂರ ಎಪ್ಪತ್ತೆಂಟು ಶರಣಗಳದ್ದು ಎಲ್ಲ ವಚನಗಳು, ಪ್ರತಿ ಶರಣದು ಒಂದೊಂದು ವಚನ ಅಲ್ಲಿ ಎಂಬಾರ್ಕ್ ಸ್ಟೋನ್ ಇದು ಮಾಡಿ ಮಾರ್ಕ್ ಶಿಲ್ಪೆ ಅಂತ ಬರೆಸ್ತಾ ಇದ್ದೀವಿ. ಮತ್ತು ಪರಿಷಕಟ್ಟೆ ಜೀರ್ಣೋದ್ಧಾರಣ ಪ್ರಾಜೆಕ್ಟಲ್ಲಿನೂ ನಂದು ಬಹಳ ಒಳ್ಳೆ ಕೆಲಸ ಅಲ್ಲಿ ಆಗಿದೆ. ಸೊ ಅಲ್ಲಿ ನನಗೆ ಇದು ಮೂರು, ಒಂದು ಕಾಯಕ ಕಾಯಕವೇ ಕೈಲಾಸ, ಇನ್ನೊಂದು ಕಾಯಕ ದಾಸೋಹ ಬಗ್ಗೆ, ಇನ್ನೊಂದು ದಯವೇ ಧರ್ಮದ ಮೂಲ ಬಗ್ಗೆ. ಅಲ್ಲಿ ಇದ್ದಾಗ ನಾವು ಮೂರು ವಚನ ಬಗ್ಗೆ ಬಹಳ ವಿಚಾರ ಮಾಡಿ ಯೋಚನೆ ಮಾಡಿ, ಅಲ್ಲಿ ಬುಕ್ಸ್ ಇತ್ತು, ಲಿಟ್ರೇಚರ್ನು ಇತ್ತು, ಅದು ಓದಕ್ಕೆ ಸ್ಟಾರ್ಟ್ ಮಾಡಿದ್ದೆ ಮಾಡಿದ್ದೆ. ಇಲ್ಲಿ ಬಂದಾಗ ಸ್ವಲ್ಪ ಅದು ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿ ಟೈಮ್ ಸಿಗ್ತಾ ಇಲ್ಲ ಸರ್ ಹೇಳಿದಾಗ, ಟೈಮ್ ಇಲ್ಲ. ನಾವು ಒಂದೇ ಮಾತು ಹೇಳ್ತಾ ಇದ್ದೀನಿ, ಇಲ್ಲಿ ಯಾರು ಸೀನಿಯರ್ಸ್ ಹಿರಿಯರು ಇದ್ದಾರೆ, ಯಾರು ಯುವಕರು ಇದ್ದಾರೆ, ಪೇರೆಂಟ್ಸ್ ಇದ್ದಾರೆ, ಅವ್ರು ಯಾರು ಟೀಚರ್ಸ್ ಇದ್ದಾರೆ, ಅವ್ರವ್ರ ಮಕ್ಕಳಿಗೆ ಮಹಾತ್ಮ ಶ್ರೀ ಗುರು ಬಸವೇಶ್ವರದ ವಚನಗಳು, ಸಣ್ಣ ಸಣ್ಣ ಬುಕ್ ಪುಸ್ತಕಗಳು ಸರಳ ಭಾಷೆಯಲ್ಲಿ ಇದ್ದಿದ್ದು ಮತ್ತು ಸಿಂಪಲ್ ವಚನಗಳು ಅವ್ರಿಗೆ ಓದಿ ಅರ್ಥ ಮಾಡಿ ಅವ್ರವ್ರ ಲೈಫಲ್ಲಿ ಅದು ಪಾಲಿಸಬೇಕಂತ ವಿನಂತಿ.